ಮುಂದಿನ ಸುದ್ದಿ ನೋಡ್ತಾ ಹೋಗೋಣ. ಪಹಲ್ಗಾಮ್ ದಾಳಿಕೋರರಿಗೆ ಆಶ್ರಯ ಕೊಟ್ಟವರು ಎನ್ಐಎ ಬಲೆಗೆ ಬಿದ್ದಿದ್ದಾರೆ. ಮೂವರು ಉಗ್ರರಿಗೆ ಆಶ್ರಯ ಕೊಟ್ಟಿದ್ದ ಇಬ್ಬರು ಸ್ಥಳೀಯರನ್ನ ಇದೀಗ ಎನ್ಐಎ ಅರೆಸ್ಟ್ ಮಾಡಿದೆ. ಪಹಲ್ಗಾಮ್ನಲ್ಲಿ ಪಹಲ್ಗಾಮ್ನಲ್ಲೇ ಮೂವರು ಉಗ್ರರಿಗೆ ಆಶ್ರಯ ಕೊಟ್ಟಿದ್ರು ಸ್ಥಳೀಯರು. ಇದ್ರ ಬಗ್ಗೆ ಅನುಮಾನ ಇತ್ತು. ಪಹಲ್ಗಾಮ್ ಅಟ್ಯಾಕ್ ಆದಾಗ ಆ ಉಗ್ರರು ಬಾರ್ಡರ್ ಒಳಗೆ ಹೆಂಗ್ ನುಗ್ತಾರೆ? ಅವ್ರಿಗೆ ಯಾರಾದ್ರೂ ಇಲ್ಲಿರುವಂತವ್ರು ಆಶ್ರಯ ಕೊಡ್ಬೇಕಲ್ವಾ? ಜಾಗ ಎಲ್ಲೆಲ್ಲಿ ಹೇಗೆ ಹೇಗಿದೆ ಅಂತ ತೋರಿಸ್ಕೊಡ್ಬೇಕಲ್ವಾ? ಅದ್ ಯಾರು ಮಾಡಿದ್ರು ಅನ್ನುವಂತಹ ಪ್ರಶ್ನೆ ಇತ್ತು. ಅದಕ್ಕೆ ಸ್ಥಳೀಯರು ಯಾರು ಆಶ್ರಯ ಕೊಟ್ಟಿದ್ರು ಅವ್ರನ್ನ ಈಗ ಎನ್ ಐ ಎ ಅರೆಸ್ಟ್ ಮಾಡಿದೆ. ಮೂವರು ಉಗ್ರರು ಪಾಕಿಸ್ತಾನದಿಂದ ಬಂದಿದ್ರು. ಅವ್ರುಗಳಿಗೆ ಅವರು ಲಷ್ಕರ್ ಎ ಸಂಘಟನೆಗೆ ಸೇರಿದಂತವ್ರು. ಉಗ್ರರ ಬಗ್ಗೆ ಮಾಹಿತಿ ಇದ್ರೂ ಕೂಡ ರಕ್ಷಣೆಯನ್ನ ಸ್ಥಳೀಯರು ಕೊಟ್ಟಿದ್ದಾರೆ. ಆದ್ರೆ ಅವರು ಕೂಡ ಇದರಲ್ಲಿ ಭಾಗಿಯಾದಂತೆ ಭಾಗಿಯಾದಂಗೆ ಅವರು ಕೂಡ. ಆರೋಪಿಗಳಾದ ಪರ್ವೇಜ್ ಅಹಮದ್, ಬಶೀರ್ ಅಹಮದ್ ಇವ್ರನ್ನ ಅರೆಸ್ಟ್ ಮಾಡಲಾಗಿದೆ. ಉಗ್ರರಿಗೆ ಆಹಾರ ಮತ್ತು ಆಶ್ರಯ ಕೊಟ್ಟಿದ್ದ ಆರೋಪ ಇವ್ರ ಮೇಲೆ ಕೇಳಿ ಬಂದಿದ್ದು. ಉಗ್ರರಿಗೆ ಕೆಲವು ಸಲಕರಣೆಗಳನ್ನು ಕೂಡ ಇವ್ರು ಕೊಟ್ಟಿದ್ದಾರಂತೆ. ಇಬ್ರು ಬಂಧಿತರನ್ನ ತೀವ್ರ ವಿಚಾರಣೆಗೆ ಎನ್ಐಎ ಒಳಪಡಿಸಿದೆ. ಈಗ ಎನ್ಐಎ ರಾಷ್ಟ್ರೀಯ ಭದ್ರತೆ ಅಂತ ಬಂದಾಗ ಅಲ್ಲಿ ಎಂಟ್ರಿ ಕೊಡ್ತಾರೆ. ಈಗ ಇಲ್ಲೂ ಕೂಡ ಎನ್ಐಎ ಎಂಟ್ರಿ ಕೊಟ್ಟಿತ್ತು, ತನಿಖೆಯನ್ನ ಮಾಡ್ತಾ ಇತ್ತು. ಪಹಲ್ಗಾಮ್ ಅಟ್ಯಾಕ್ ಆಯ್ತು, ಅದಾದ್ಮೇಲೆ ನಾವು ಆಪರೇಷನ್ ಸಿಂಧೂರ್ ಅಂತ ಆರಂಭ ಮಾಡಿದ್ವಿ. ಇವೆಲ್ಲವೂ ಒಂದೊಂದುವರೆ ತಿಂಗಳಲ್ಲಿ ಆಗೋಗ್ಬಿಡ್ತಲ್ಲ. ಬಟ್ ಪ್ರಶ್ನೆ ಇದ್ದಿದ್ದು, ಅವರು ಅಷ್ಟು ದೊಡ್ಡ ಮಟ್ಟದ ಸ್ಕೆಚ್ ಹಾಕ್ತಾರೆ, ಪ್ಲಾನ್ ಮಾಡ್ತಾರೆ, ಬ್ಲೂ ಪ್ರಿಂಟ್ ರೆಡಿ ಮಾಡ್ತಾರೆ ಅಂದ್ರೆ ಇಲ್ಲಿರುವಂತಹ ಲೋಕಲೈಟ್ಸ್ ಯಾರಾದ್ರೂ ಸಪೋರ್ಟ್ ಮಾಡ್ಬೇಕಲ್ವಾ? ಅವ್ರು ಯಾರು ಅನ್ನುವಂತಹ ಹುಡುಕು ಕೆಲ್ಸಕ್ಕೆ ಆ ಇದೀಗ ತನಿಖೆ ಮಾಡ್ತಾ ಇರುವಂತವ್ರು ಮುಂದಾಗಿದ್ರು. ಎನ್ಐಎ ಬಲೆಗೆ ಮತ್ತಿಬ್ರು ಬಿದ್ದಿದ್ದಾರೆ. ಆಲ್ರೆಡಿ ಇದೀಗ ಪೊಲೀಸರ ಸಪೋರ್ಟ್ ಅನ್ನು ಕೂಡ ತಗೊಂಡು ಆರ್ಮಿ ಅವರು ಲೋಕಲ್ ಯಾರು ಸಪೋರ್ಟ್ ಮಾಡ್ತಿದ್ರು ಅವ್ರಗಳ ಮನೆಯನ್ನ ಧ್ವಂಸ ಮಾಡಿದ್ರು. ಸ್ಥಳೀಯ ಉಗ್ರರ ಮನೆಯನ್ನ ಧ್ವಂಸ ಮಾಡಿದ್ರು. ಅಷ್ಟಕ್ಕೆ ನಿಂತಿರ್ಲಿಲ್ಲ, ಅವ್ರನ್ನ ಹುಡುಕುವಂತಹ ಕೆಲಸ ಮುಂದುವರಿತಾ ಇತ್ತು. ಕಾಡಿನಲ್ಲಿ ಎಲ್ಲೆಲ್ಲಿ ಅಡಗಿದ್ರು ಅಂತ ಗೊತ್ತಿಲ್ಲ, ಅಂಡ್ ಯಾವ್ಯಾವ ಊರುಗಳಿಗೆ ಸೇರ್ಕೊಂಡಿದ್ರು ಅಂತ ಗೊತ್ತಿಲ್ಲ. ಇದರ ನಡುವೆ ಲೋಕಲೈಟ್ಸ್ಗಳು ಯಾರು ಅವರಿಗೆ ಸಪೋರ್ಟ್ ಮಾಡಿದ್ರು ಅನ್ನುವಂತಹ ತನಿಖೆಯೂ ಕೂಡ ಬಹಳ ಚುರುಕಾಗಿತ್ತು. ಎನ್ಐಎ ಈ ಪ್ರಕರಣದಲ್ಲಿ ಮತ್ತಿಬ್ಬರನ್ನ ಈಗ ಅರೆಸ್ಟ್ ಮಾಡಿದೆ.